ಬಾಲಿವುಡ್ ನಿತೇಶ್ ತಿವಾರಿ ಅವರ ರಾಮಾಯಣ ಸಿನಿಮಾದ ಮೇಲೆ ಈಗ ಎಲ್ಲರ ಕಣ್ಣು ನೆಟ್ಟಿದೆ. ಈಚೆಗಷ್ಟೇ ರಿಲೀಸ್ ಆದ ರಾಮಾಯಣ ಪಾರ್ಟ್ ಒಂದರ ಮೊದಲ ಗ್ಲಿಂಪ್ಸ್ ಸಿನಿಪ್ರಿಯರನ್ನು ಥ್ರಿಲ್ ಮಾಡಿದೆ. ರಾಮಾಯಣ ಪಾರ್ಟ್ ಒಂದರ ಶೂಟಿಂಗ್ ಮುಕ್ತಾಯವಾಗಿದ್ದರೂ ಅದು ತೆರೆ ಕಾಣುವುದು ಮುಂದಿನ ವರ್ಷದ ದೀಪಾವಳಿ ಹಬ್ಬಕ್ಕೆ. ಅಂದರೆ ಎರಡು ಸಾವಿರದ ಇಪ್ಪತ್ತಾರರ ದೀಪಾವಳಿ ಪ್ರಯುಕ್ತ ರಾಮಾಯಣ ಪಾರ್ಟ್ ಒಂದು ತೆರೆ ಕಾಣಲಿದೆ. ಈ ಮಧ್ಯೆ ಈ ಚಿತ್ರದ ಕಲಾವಿದರ ಸಂಭಾವನೆ ಕುರಿತು ಸಾಕಷ್ಟು ಚರ್ಚೆ ನಡೆಯುತ್ತಿದೆ. ರಾಮಾಯಣದಲ್ಲಿ ಪ್ರಭು ಶ್ರೀರಾಮನ ಪಾತ್ರಕ್ಕೆ ಬಹಳ ಮಹತ್ವ ಇದೆ. ಇಡೀ ರಾಮಾಯಣ ಇರುವುದೇ ಪ್ರಭು ಶ್ರೀರಾಮನ ಮೇಲೆ. ಅಂತಹ ಮಹತ್ವದ ಪಾತ್ರವನ್ನು ನಟ ranbir kapoor ನಿಭಾಯಿಸುತ್ತಿದ್ದಾರೆ. ಈ ಪಾತ್ರವನ್ನು ಮಾಡುವುದಕ್ಕಾಗಿ ರಣಬೀರ್ ಭರ್ತಿ ನೂರ ಐವತ್ತು ಕೋಟಿ ರೂಪಾಯಿ ಸಂಭಾವನೆಯನ್ನು ಪಡೆಯುತ್ತಿದ್ದಾರಂತೆ. ಇದರಲ್ಲಿ ಪಾರ್ಟ್ ಒಂದು ಮತ್ತು ಪಾರ್ಟ್ ಎರಡರ ಸಂಭಾವನೆ ಕೂಡ ಸೇರಿದೆ. ಅಲ್ಲಿಗೆ ಒಂದೊಂದು ಪಾರ್ಟ್ಗೆ ತಲಾ ಎಪ್ಪತ್ತೈದು ಕೋಟಿ ರೂಪಾಯಿಗಳನ್ನು ರಣಬೀರ್ ಚಾರ್ಜ್ ಮಾಡುತ್ತಿದ್ದಾರೆ ಎನ್ನಲಾಗಿದೆ. ರಾಮಾಯಣದ ಮತ್ತೊಂದು ಮಹತ್ವದ ಪಾತ್ರ ಎಂದರೆ ಅದು ರಾವಣನದ್ದು. ಈ ಲಂಕಾಧಿಪತಿಯ ಪಾತ್ರವನ್ನು ನಿಭಾಯಿಸುತ್ತಿರುವುದು ಕನ್ನಡ ನಟ yash. ಈ ಚಿತ್ರಕ್ಕೆ ಅವರು ಸಹ ನಿರ್ಮಾಪಕರಾದರೂ ಕೂಡ ನಟನಾಗಿ ಅವರ ಪಾಲಿಗೆ ನೂರು ಕೋಟಿ ರೂಪಾಯಿ ಸಂಭಾವನೆ ಬರಲಿದೆಯಂತೆ. ಅಂದರೆ ಒಂದೊಂದು ಪಾರ್ಟ್ಗೆ ತಲಾ ಐವತ್ತು ಕೋಟಿ ರೂಪಾಯಿ ಹಣವನ್ನು yash ತಮ್ಮ ಜೇಬಿಗೆ ಇಳಿಸಲಿದ್ದಾರೆ ಎಂಬುದು ಸದ್ಯಕ್ಕೆ ಕೇಳಿಬಂದಿರುವ ಟಾಕ್. ದಕ್ಷಿಣ ಭಾರತದ ಸಿನಿಪ್ರಿಯ ಕ್ರಶ್ ಆಗಿರುವ ನಟಿ ಸಾಯಿ ಪಲ್ಲವಿ ಅವರ ಕರಿಯರ್ನಲ್ಲೇ ದೊಡ್ಡ ಪ್ರಾಜೆಕ್ಟ್ ಎಂದರೆ ಅದು ರಾಮಾಯಣ. ಅವರಿಲ್ಲಿ ಸೀತಾ ಮಾತೆಯ ಪಾತ್ರವನ್ನು ನಿಭಾಯಿಸುತ್ತಿದ್ದಾರೆ. ಅವರಿಗೆ ಈ ಸಿನಿಮಾ ಎರಡು ಪಾರ್ಟ್ಗಳಿಂದ ಸಿಗುತ್ತಿರುವ ಹಣ ಹನ್ನೆರಡು ಕೋಟಿ ರೂಪಾಯಿ. ನಮಿತ್ ಮಲ್ಹೋತ್ರಾ ಅವರ ಡಿನೆಗ್, ಪ್ರೈಮ್ ಫೋಕಸ್ ಸ್ಟುಡಿಯೋ ಮತ್ತು ರಾಕಿಂಗ್ ಸ್ಟಾರ್ yash ಅವರ ಮಾನ್ಸ್ಟರ್ ಮೈಂಡ್ ಕ್ರಿಯೇಷನ್ಸ್ ಜಂಟಿ ಸಹಯೋಗದಲ್ಲಿ ಈ ಸಿನಿಮಾವು ಮೂಡಿಬರುತ್ತಿದೆ. ಇನ್ನು ಮೊದಲ ಭಾಗಕ್ಕೆ ಅಂದಾಜು ಒಂಬೈನೂರು ಕೋಟಿ ಹಣವನ್ನು ಹೂಡಿಕೆ ಮಾಡಲಾಗುತ್ತಿದ್ದು, ಎರಡನೇ ಭಾಗಕ್ಕೆ ಏಳುನೂರು ಕೋಟಿ ಬಜೆಟ್ ಮೀಸಲು ಚಿತ್ರತಂಡ ಪ್ಲಾನ್ ಮಾಡಿಕೊಂಡಿದೆಯಂತೆ. ಅಲ್ಲಿಗೆ ಎರಡೂ ಪಾರ್ಟ್ಗಳಿಂದ ಸುಮಾರು ಒಂದು ಸಾವಿರದ ಆರುನೂರು ಕೋಟಿ ಹಣ ಖರ್ಚಾಗಲಿದೆ ಎಂಬ ಮಾಹಿತಿ ಇದೆ. ಅಂದಹಾಗೆ ಎರಡು ಸಾವಿರದ ಇಪ್ಪತ್ತೇಳರ ದೀಪಾವಳಿ ಹಬ್ಬದಂದು ಇದರ ಪಾರ್ಟ್ ಎರಡು ತೆರೆಗೆ ಬರಲಿದೆ.